ಈ ದೀಪದ ಕಡ್ಡಿಯನ್ನ ನಾವು ಅಯಸ್ಕಾಂತದ ಸಮೀಪ ತಂದಾಗ ಇದು ಕಾಂತದಿಂದ ಆಕರ್ಷಣೆಗೆ ಒಳಪಡುವುದಿಲ್ಲ. ಹೌದು, ಹಿಡ್ಕೋಬಾರ್ದು. ಹೌದು, ಹಿಡ್ಕೋಬಾರ್ದಿಲ್ಲ. ಆದ್ರ ಅದ ದೀಪದ ಕಡ್ಡಿಯನ್ನ ನಾವು ಏನ್ ಮಾಡೋಣ ಈಗ? ಏನ್ ಮಾಡೋಣ್ರಿ? ಸುಡೋಣ. ಹೌದು, ದಹನ ಕ್ರಿಯೆಗೆ ಒಳಪಟ್ಟಿದೆ. ಈಗ ದೀಪದ ಕಡ್ಡಿಯ ತಲೆ ಭಾಗ ಏನಾತು? ಸಂಪೂರ್ಣವಾಗಿ ಏನಾತ? ಸುಟ್ಟು ಹೋತು. ಹೌದು, ಈಗ ಅಯಸ್ಕಾಂತದಿಂದ ಹಿಡಿದು ಅಂದ್ರ, ಕಾಂತದಿಂದ ಇದನ್ನ ಹಿಡಿದು ಅಂತಂದ್ರ ಇದು ಏನಾತು? ಆಕರ್ಷಣೆಗೆ ಒಳಪಟ್ಟು. ಹೌದಾ ಇಲ್ವಾ? ದಹನ ಕ್ರಿಯೆಗೆ ಒಳಪಡುವುದಕ್ಕಿಂತ ಮುಂಚೆ ಅಂದ್ರ ದೀಪದ ಕಡ್ಡಿಯನ್ನ ಸುಡುಕ್ಕಿಂತ ಮುಂಚೆ ಹಿಡಿದಾಗ ಏನಾಗ್ಲಿಲ್ಲ? ಅದ ಹಿಡ್ಕೊಲಿಲ್ಲ, ಆಕರ್ಷಣೆಗೆ ಒಳಪಡಲಿಲ್ಲ. ನೋಡ್ರಿ, ಅನ್ಬರ್ನ್ಡ್, ಸುಡದೇ ಇರುದಿಲ್ಲ, ದಹನ ಕ್ರಿಯೆಗೆ ಒಳಪಟ್ಟಿಲ್ಲ, ಹಿಡ್ಕೋವತ್ತ. ಆದ್ರ ಅದ ದಹನ ಕ್ರಿಯೆಗೆ ಒಳಪಟ್ಟಂತಹ ದೀಪದ ಕಡ್ಡಿಯ ತಲೆಯ ಭಾಗವು ಏನಾಗೈತಿ? ಆಕರ್ಷಣೆಗೆ ಒಳಪಟ್ಟ. ಯಾಕ? ಹೌದು, ಯಾಕಪ್ಪ ಅಂತಂದ್ರ ನೋಡ್ರಿ ಅಯ್ಯ, ಇದೇನ್ ದೀಪದ ಕಡ್ಡಿಯ ತಲೆ ಭಾಗ ಐತಿ, ಇದ್ರೊಳಗ ಕಬ್ಬಿನ ಸಂಯುಕ್ತ ರೂಪದೊಳಗಿದೆ. ಸಂಯುಕ್ತ ರೂಪದಲ್ಲಿರುವಂತಹ ಕಬ್ಬಿನ ಕಾಂತಗಳಿಂದ ಆಕರ್ಷಣೆಗೆ ಒಳಪಡುವುದಿಲ್ಲ. ಅದ ತಲೆಯ ಭಾಗವನ್ನ ನಾವು ದಹನ ಕ್ರಿಯೆಗೆ ಒಳಪಡಿಸಿದ್ವು, ಸುಟ್ಟು ಕೂಡಲೇ ಸಂಯುಕ್ತ ರೂಪದಲ್ಲಿರುವಂತಹ ಕಬ್ಬಿಣವು ಧಾತು ರೂಪದ ಕಬ್ಬಿಣವಾಗಿ ಪರಿವರ್ತನೆಯನ್ನ ಹೊಂದುತ್ತದೆ. ಮೊದಲು ಏನಿತ್ತದ? ಸಂಯುಕ್ತ ಆಗಿತ್ತದ, Fe2O3 or Fe3O4 ಮೊದಲ. ಈಗ ಏನಾಗ್ಬಿಟ್ಟೈತಿ ಅದು? ಆಕ್ಸಿಜನ್ ಅದ್ರಾಗಿನ ಹೋಗೈತಿ, ಅದ್ರೊಳಗಿನ ಆಮ್ಲಜನಕ ಹೋತ್. ಅದ್ರೊಳಗಿನ ಆಮ್ಲಜನಕ ಹೋತ್ ಅಂತಂದ್ರ ಶುದ್ಧವಾದ ಕಬ್ಬಿಣ ಒಂದು ಉಳಿತದ. ಅದ್ರ ಕಬ್ಬಿಣ ಉಳ್ದೈತಿ ಅಂತಂದ್ರ ಕಾಂತಗಳು ಏನ್ ಮಾಡ್ತಾವ? ಕಬ್ಬಿಣದಂತ ವಸ್ತುಗಳನ್ನ ಏನ್ ಮಾಡ್ತಾವ ಅವು? ಆಕರ್ಷಿಸಲ್.